ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ದ್ವಿತೀಯ ಬಿ ಎ ಸಮಾಜಶಾಸ್ತ್ರದಲ್ಲಿ ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆಗಳನ್ನು ಅದರಲ್ಲಿ ಒಂದು ನೋಡುವ. ದ್ವಿತೀಯ ಬಿ ಎ ಸಮಾಜಶಾಸ್ತ್ರದಲ್ಲಿ ಅನೇಕ ಮುಖ್ಯವಾದ ಪ್ರಶ್ನೆಗಳಿದೆ, ಅದನ್ನು ನಾವು ಒಂದೊಂದೇ ನೋಡ್ಕೊಂಡು ಹೋಗುವ. ಅದರಲ್ಲಿ ಒಂದು ಕ್ರೈಸ್ತರ ಕ್ರೈಸ್ತರಲ್ಲಿನ ವಿವಾಹದ ಬಗೆಗಳನ್ನು ತಿಳಿಸಿ ಅಂತ ಒಂದು ಕೆಲವು ಎರಡು ಪ್ರಶ್ನೆ ಪತ್ರಿಕೆಗಳಲ್ಲಿ ಕೇಳಿದ್ದಾರೆ. ಕ್ರೈಸ್ತರ ವಿವಾಹದ ಬಗೆಗಳನ್ನು ತಿಳಿಸಿ ಅಂತ. ಕ್ರೈಸ್ತರ ವಿವಾಹದ ಬಗೆಗಳನ್ನು ನೋಡಿದರೆ ಇಲ್ಲಿದೆ. ಹತ್ತು ಮಾರ್ಕಿಗೆ ಕೇಳಿರುವಂತಹ ಪ್ರಶ್ನೆ. ಅವರು ಹದಿನೈದು ಮಾರ್ಕಿಗೂ ಕೂಡ ಕೆಲವೊಮ್ಮೆ ಕೇಳ್ತಾರೆ. ಹಾಗೆ ಅದನ್ನು ಐದು ಮಾರ್ಕಿಗೆ ಕೂಡ ಸಣ್ಣದಾಗಿ ಬರೀಲಿಕ್ಕೆ ಕೂಡ ಕೇಳ್ತಾರೆ. ನಮಗೆ ಅದರಲ್ಲಿ ಮುಖ್ಯವಾಗಿ ಗೊತ್ತಿರಬೇಕಾದಂಥದ್ದು ಅವರ ಬಗೆಗಳು ಯಾವುದೆಲ್ಲ ಅಂತ ನಾವು ಮೊದಲು ತಿಳ್ಕೊಳ್ಬೇಕು. ಕ್ರೈಸ್ತರ ವಿವಾಹದ ಬಗೆಗಳಲ್ಲಿ ಮೂರು ಮುಖ್ಯ ವಿವಾಹಗಳನ್ನು ಕಾಣ್ಬೋದು. ಅದುವೇ ಒಂದು ಮಿಶ್ರ ವಿವಾಹ, ಮಿಕ್ಸೆಡ್ ಮ್ಯಾರೇಜಸ್, ಗೌಪ್ಯ ವಿವಾಹ, ಗೌಪ್ಯವಾಗಿರುವಂಥದ್ದು, ಮತ್ತು ಸಾಂಪ್ರದಾಯಿಕ ವಿವಾಹ. ಈ ರೀತಿಯಾದ ಒಂದು ಮೂರು ವಿವಾಹ ಪದ್ಧತಿಯನ್ನು ಕ್ರೈಸ್ತ ವಿವಾಹದ ಬಗೆಗಳಲ್ಲಿ ಕಾಣ್ಬೋದು. ಯಾವುದೆಲ್ಲ ವಿವಾಹ? ಮಿಶ್ರ ವಿವಾಹ, ಗೌಪ್ಯ ವಿವಾಹ, ಸಾಂಪ್ರದಾಯಿಕ ವಿವಾಹ. ಗೌಪ್ಯವಾಗಿರುವಂಥದ್ದು ಮಿಶ್ರ ವಿವಾಹ ಅಂದರೆ ಅದು ಮಿಶ್ರವಾಗಿರುವಂಥದ್ದು. ಗೌಪ್ಯ ವಿವಾಹ ಗೌಪ್ಯತೆಯನ್ನು ಕಾಪಾಡಿಕೊಂಡು ಹೋಗುವಂಥದ್ದು. ಸಾಂಪ್ರದಾಯಿಕ ವಿವಾಹ ಕ್ರೈಸ್ತ ಸಾಂಪ್ರದಾಯಿಕತೆಯ ರೀತಿಯಲ್ಲಿ ವಿವಾಹವು ಆಗುವಂಥದ್ದು. ಉಳಿದ ಧಾರ್ಮಿಕ ಸಂಪ್ರದಾಯಗಳಂತೆ ಕ್ರೈಸ್ತರಲ್ಲಿಯೂ ಸಹ ಒಂದು ವಿವಾಹವನ್ನು ನೆರವೇರಿಸಲು ಬಾಹ್ಯ ಔಪಚಾರಿಗಳಿರುತ್ತದೆ. ಎಲ್ಲ ಧರ್ಮದಲ್ಲಿದ್ದಂತೆಯೇ ಕೂಡ ಈ ಧರ್ಮದಲ್ಲಿಯೂ ಕೂಡ ಅವರದೇ ಆದ ಸಂಸ್ಕೃತಿ, ರೀತಿ, ನೀತಿಯನ್ನು ನಾವು ಕ್ರೈಸ್ತರಲ್ಲಿಯೂ ಕೂಡ ಕಾಣಬಹುದಾಗಿದೆ. ಅನೇಕ ರೀತಿಯ ವಿವಾಹ ಕ್ರಮಗಳನ್ನು ನಾವು ಕ್ರೈಸ್ತರಲ್ಲಿಯೂ ಕೂಡ ಕಾಣ್ಬೋದು. ಅವುಗಳಂದರೆ ಮಿಶ್ರ ವಿವಾಹ, ಗೌಪ್ಯ ವಿವಾಹ, ಸಾಂಪ್ರದಾಯಿಕ ವಿವಾಹ. ಈಗ ಮೊದಲನೆಯದಾಗಿ ನಾವು ನೋಡಿದರೆ ಅದು ಮಿಶ್ರ ವಿವಾಹ. ನೋಡಿ, ಮಿಶ್ರ ವಿವಾಹ ಮೊದಲನೇದಾಗಿ ನಾವು ಓದಬೇಕಾದದ್ದು ಮಿಶ್ರ ವಿವಾಹ. ಏನಿದು ಮಿಶ್ರ ವಿವಾಹ ಅಂದರೆ, ಇಲ್ಲಿ ಇಲ್ಲಿ ವಿವಾಹವಾಗಲಿಕ್ಕೆ ಚರ್ಚಿನ ಕಾನೂನಿನಿಂದ ಜ್ಞಾನ ಸ್ನಾನಗೊಂಡಿರುವ ಕೆಥೋಲಿಕ್ರವರಿಗೆ ಮಾತ್ರವೇ ಚರ್ಚು ಅನುಮತಿಯನ್ನು ನೀಡುವಂಥದ್ದು. ಅಂದರೆ ಇಲ್ಲಿ ಕ್ರೈಸ್ತರಿಗೆ ಮಾತ್ರ ವಿವಾಹವಾಗಲಿಕ್ಕೆ ಅವಕಾಶ. ಜ್ಞಾನ ಸ್ನಾನವನ್ನು ಒಳಗೊಂಡಿರುವಂತಹ ಕ್ಯಾಥೋಲಿಕ್ ಕ್ಯಾಥೋಲಿಕ್ನವರು, ಅವರಿಗೆ ಪ್ರಸಾದ ಸಿಗುವಂಥದ್ದು ಅಂತೆಲ್ಲ ಇದೆಯಲ್ಲ, ಆ ಪ್ರಸಾದ ಸಿಕ್ಕಿಯವರ ಸಿಕ್ಕಿರುವ ಒಂದು ಕ್ಯಾಥೋಲಿಕ್ನವರಿಗೆ ಮಾತ್ರ ಆ ಚರ್ಚಿನಲ್ಲಿ ಅನುಮತಿ ಇದೆ. ಇಂತಹ ಪ್ರಕರಣಗಳಲ್ಲಿ ಜ್ಞಾನ ಸ್ನಾನಗಳನ್ನು ಒಳಗೊಂಡಿರುವ ಕ್ಯಾಥೋಲಿಕ್ ಅಲ್ಲದವರನ್ನು ಹಾಗೂ ಜ್ಞಾನಸ್ನಾನ ಒಳಗೊಂಡಿರದ ವ್ಯಕ್ತಿಯನ್ನು ವಿವಾಹವಾದರೆ ಆಗ ಚರ್ಚ್ ಆಜ್ಞೆಯನ್ನು ನೀಡ್ತದೆ. ಜ್ಞಾನಸ್ನಾನವನ್ನು ಒಳಗೊಂಡಿರದ ವ್ಯಕ್ತಿಯ ಜೊತೆ ಕೆಥೋಲಿಕ್ ವಿವಾಹವಾಗುವುದನ್ನು ವಿಶಾಲವಾದ ಅರ್ಥದಲ್ಲಿ ಮಿಶ್ರ ವಿವಾಹ ಅಂತ ಹೇಳ್ತೇವೆ. ಈ ಮಿಶ್ರ ವಿವಾಹ ಅಂತ ಬಂದಾಗ ಏನು ಅಂದರೆ, ಅಲ್ಲಿ ಜ್ಞಾನಸ್ನಾನವನ್ನು ಒಳಗೊಂಡಿರದ ವ್ಯಕ್ತಿಯ ಜೊತೆ ಕೆಥೋಲಿಕ್ ವಿವಾಹವಾಗುವುದನ್ನು ವಿಶಾಲ ಅರ್ಥದಲ್ಲಿ ನಾವು ಮಿಶ್ರ ವಿವಾಹ ಅಂತ ಕರೆಯುವಂಥದ್ದು. ಜ್ಞಾನಸ್ನಾನ ಒಳ ಸ್ನಾನಗೊಂಡಿರುವ ಕೆಥೋಲಿಕ್ ಮತ್ತು ಕೆಥೋಲಿಕ್ ಅಲ್ಲದವರನ್ನು ಹಾಗೂ ಜ್ಞಾನಸ್ನಾನ ಒಳಗೊಂಡಿರದ ವ್ಯಕ್ತಿಯನ್ನು ವಿವಾಹವಾದರೆ ಆಗ ಚರ್ಚ್ ಒಂದು ಆಜ್ಞೆಯನ್ನು ನೀಡುವಂಥದ್ದು. ಕಟ್ಟುನಿಟ್ಟಾಗಿ ಇದನ್ನು ನೋಡಿದರೆ ಕೆಥೋಲಿಕ್ ವ್ಯಕ್ತಿ ಹಾಗೂ ಜ್ಞಾನಸ್ನಾನಗೊಳ್ ಗೊಂಡಿರುವ ಕೆಥೋಲಿಕ್ ಅಲ್ಲದವರ ನಡುವಿನ ಪವಿತ್ರವಾದ ಬಂಧನಕ್ಕೆ ಈ ಪದವನ್ನು ಅನ್ವಯಿಸುವಂಥದ್ದು. ಒಂದು ಜ್ಞಾನಸ್ನಾನವನ್ನು ಒಳಗೊಂಡಿರದ ಕೆಥೋಲಿಕ್, ಆಮೇಲೆ ಕೆಥೋಲಿಕ್ ವ್ಯಕ್ತಿ ಮತ್ತು ಜ್ಞಾನಸ್ನಾನವನ್ನು ಒಳಗೊಂಡಿರುವ ಕೆಥೋಲಿಕ್ ಮತ್ತು ಅಲ್ಲದವರ ನಡುವೆ ಒಂದು ವಿವಾಹ ಆಗುವಂಥದ್ದು. ಇಲ್ಲಿ ಅರ್ಹ ವ್ಯಕ್ತಿಯಿಂದ ಔಪಚಾರಿಕವಾಗಿ ಅನುಮತಿ ಪಡೆಯದೆ ಮಿಶ್ರ ವಿವಾಹಗಳು ನಡೆದಿದ್ದಲ್ಲಿ ಅಂತಹವುಗಳನ್ನು ಕ್ರೈಸ್ತ ಧರ್ಮದಲ್ಲಿನ ಕಾನೂನು ನಿಷೇಧಿಸುತ್ತದೆ. ಇಲ್ಲಿ ಜ್ಞಾನಸ್ನಾನಗೊಂಡಿರದ ವ್ಯಕ್ತಿಯ ನಡುವಣ ಮಿಶ್ರ ವಿವಾಹಗಳು ಎಲ್ಲಿಯವರೆಗೆ ಎರಡು ಕಡೆಯವರು ಜ್ಞಾನ ಸ್ನಾನಗೊಂಡಿರುತ್ತಾರೋ ಅಲ್ಲಿಯವರೆಗೆ ಸಿಂಧುವೆಂದು ಪರಿಗಣಿಸಲಾಗುತ್ತದೆ. ಸಿಂಧು ಎಂದು ಪರಿಗಣಿಸಲಿಕ್ಕೆ ಆಗ್ತದೆ. ಇಲ್ಲದಿದ್ದರೆ ಅದನ್ನು ಸಿಂಧು ಎಂದು ಪರಿಗಣಿಸಲಿಕ್ಕೆ ಆಗುವುದಿಲ್ಲ. ಹಾಗೆ ಚರ್ಚಿನಲ್ಲಿ ಅನುಮತಿಯನ್ನು ಕೂಡ ಅವರು ಕೊಡುವುದಿಲ್ಲ. ಕ್ರೈಸ್ತ ಧರ್ಮವು ಅಂತಹ ಅಪವರ್ತನೆಗೆ ಕುರಿತಂತೆ ಯಾವುದೇ ಶಿಕ್ಷೆಯನ್ನು ಹಾಕುವುದಿಲ್ಲ. ಇಲ್ಲಿ ಅವರು ಯಾವುದೇ ರೀತಿಯ ಶಿಕ್ಷೆಯನ್ನು ಹಾಕುವುದಿಲ್ಲ, ಆದರೆ ಚರ್ಚಿನಲ್ಲಿ ಅವರು ಅನುಮತಿಯನ್ನು ಕೊಡುವುದಿಲ್ಲ ಅಷ್ಟೆ. ಇದು ಈ ಒಂದು ನಿಯಮಗಳಿಗೆ ಅನುಸರಣೆ ಮಾಡದೆ ಮಿಶ್ರ ವಿವಾಹಗಳನ್ನು ನೆರವೇರಿಸಿದ್ದಲ್ಲಿ ಅನೈತಿಕ ವಿವಾಹಗಳಾಗ್ತದೆ. ಅದೊಂದು ವಿವಾಹ ಒಂದು ಸರಿಯಾದ ಒಂದು ವಿವಾಹ ಅಂತ ಹೇಳುವುದಿಲ್ಲ, ಅದನ್ನು ಅನೈತಿಕ ವಿವಾಹ ಅಂತ ಹೇಳ್ತಾರೆ. ಇನ್ನು ಎರಡನೇದು ನೋಡಿದರೆ ಗೌಪ್ಯ ವಿವಾಹ. ಇಲ್ಲಿ ಚರ್ಚಿನ ಅನುಮತಿಯೊಂದಿಗೆ ಗೌಪ್ಯವಾಗಿ ವಿವಾಹ ನಡೆಯುವಂಥದ್ದು. ಚರ್ಚಿನ ಒಂದು ಅನುಮತಿಯನ್ನು ಪಡೀಲಿಕ್ಕಾಗ್ತದೆ, ಪಡೀತಾರೆ, ಪಡೆದರ ಜೊತೆಗೆ ಗೌಪ್ಯವಾಗಿ ಅಂದರೆ ಹೇಳದೆ ಒಂದು ಗುಟ್ಟಿನಲ್ಲಿ ವಿವಾಹ ಮಾಡುವುದು ಅಂತ ಹೇಳ್ತಾರಲ್ಲ, ಆ ರೀತಿ ಮಾಡುವಂಥದ್ದು. ಸಾಮಾನ್ಯವಾಗಿ ವಿವಾಹಗಳು ಮಹಾ ಸಾಮಾಜಿಕ ಘಟನೆಗಳಾಗಿ ಸಂಭವಿಸುತ್ತಿದ್ದು, ಸಾರ್ವಜನಿಕ ಘಟನೆಗಳಾಗಿ ಹಾಗೂ ಕೊಂಬು ಕಹಳೆಯೊಂದಿಗೆ ಧಾರ್ಮಿಕ ಮತ್ತು ನಾಗರಿಕ ಕರ್ತವ್ಯಗಳು ಹಾಗೂ ಹೊಣೆಗಾರಿಕೆಗಳಾಗಿ ನೆರವೇರಿಸಲಾಗ್ತದೆ ಅಲ್ವಾ. ಒಂದು ಧಾರ್ಮಿಕ ಕಹಳೆ ಆಗಿರ್ಬೋದು, ಕೊಂಬು ಆಗಿರ್ಬೋದು, ವಾದ್ಯ, ಈ ರೀತಿಯಾಗಿ ಎಲ್ಲ ನಾಡುವಂಥದ್ದು.
ಕೆಲವು ಸಂದರ್ಭಗಳಲ್ಲಿ ಏನು ಮಾಡಲಿಕ್ಕಾಗ್ತದೆ ಅಂದರೆ, ಈ ಹುಡುಗಿ ಮತ್ತು ಹುಡುಗನಿಗೆ ಆಧ್ಯಾತ್ಮಿಕವಾಗಿ ಒಳ್ಳೆಯದಾಗಬಹುದೆನ್ನುವ ಸನ್ನಿವೇಶ ಬಂದಾಗ ಚರ್ಚಿನಿಂದ ಅನುಮತಿಯೊಂದಿಗೆ ಗೌಪ್ಯ ವಿವಾಹಗಳು ನಡೆಯುತ್ತದೆ. ಅದಾದ ಮೇಲೆ ಇಂತಹ ವಿವಾಹಗಳು ಸಾಮಾನ್ಯವಾಗಿ ಜರುಗುವುದಿಲ್ಲ ಹಾಗೂ ಸುಲಭವಾಗಿ ಮಾಡಲಾಗುವುದಿಲ್ಲ. ಏಕೆಂದರೆ ಸಂಬಂಧಪಟ್ಟ ವ್ಯಕ್ತಿಗಳ ಬಗೆಗೆ ಅನುಮಾನ ವ್ಯಕ್ತಪಡಿಸಿ ಅನಾನುಕೂಲತೆ ಹಾಗೂ ಗೌರವವನ್ನು ಕಳೆದುಕೊಳ್ಳುವುದಕ್ಕೆ ಕಾರಣವಾಗಬಹುದು. ಈ ಗೌಪ್ಯ ವಿವಾಹಗಳು ಸಂಬಂಧಪಟ್ಟ ವ್ಯಕ್ತಿಗಳು ತೊಂದರೆಗೆ ಸಿಲುಕಿಕೊಳ್ಳಲು ಕಾರಣವಾಗಬಹುದು. ಈ ರೀತಿಯಾಗಿ ಗೌಪ್ಯ ವಿವಾಹವನ್ನು ಮಾಡಲಿಕ್ಕಾಗ್ತದೆ, ಆದರೆ ಅದೊಂದು ಸ್ವಲ್ಪ ಕಷ್ಟ ಆಗಿರ್ತದೆ, ಸುಲಭವಾಗಿ ಮಾಡಲಿಕ್ಕೊಳ್ಳಿಕ್ಕೆ ಆಗುವುದಿಲ್ಲ. ಅದರಲ್ಲಿ ಏನಾದ್ರು ರೀತಿ ನೀತಿಗಳೆಲ್ಲ ಇರ್ಬೋದು ಈ ಒಂದು ಗೌಪ್ಯ ವಿವಾಹದಲ್ಲಿ. ಈ ರೀತಿಯಾಗಿ ಮಾಡೋದ್ರಿಂದ ಏನಾಗ್ತದೆ ಅಂದರೆ ಅವರ ಒಂದು ಮರ್ಯಾದೆ ಅಥವಾ ಒಂದು ಗೌರವ ಕಡಿಮೆ ಆಗುವಂಥ ಒಂದು ಚಾನ್ಸ್ ಇದೆ. ಅದಕ್ಕೋಸ್ಕರ ಎಲ್ಲರೂ ಕೂಡ ಅದನ್ನು ಹೆಚ್ಚು ಪ್ರೋತ್ಸಾಹ ಮಾಡುವುದಿಲ್ಲ. ಇನ್ನು ಮೂರನೇದಾಗಿ ನೋಡಿದರೆ ಸಾಂಪ್ರದಾಯಿಕ ವಿವಾಹ. ಒಂದು ಮಿಶ್ರ ವಿವಾಹ, ಎರಡು ಗೌಪ್ಯ ವಿವಾಹ, ಸಾಂಪ್ರದಾಯಿಕ ವಿವಾಹ. ಇದು ಈ ಇಷ್ಟು ಮೂರು ಪಾಯಿಂಟ್ ಇದೆಯಲ್ಲ, ಇದನ್ನು ಸರಿಯಾಗಿ ನೆನಪಲ್ಲಿ ಇಟ್ಕೊಳ್ಳಿ. ಕ್ರೈಸ್ತರ ವಿವಾಹದ ಬಗೆಗಳನ್ನು ತಿಳಿಸಿ, ಕ್ರೈಸ್ತರ ವಿವಾಹದ ಬಗೆಗಳನ್ನು ವಿವರಿಸಿ ಅಂತ ಹೇಳಿದ ಕೂಡಲೇ ನಿಮಗೆ ಈ ಮೂರು ವಿವಾಹ ನೆನಪಾಗಲೇಬೇಕು. ಅದು ಮಿಶ್ರ ವಿವಾಹ, ಗೌಪ್ಯ ವಿವಾಹ, ಹಾಗೆಯೇ ಸಾಂಪ್ರದಾಯಿಕ ವಿವಾಹ. ಇನ್ನು ಸಾಂಪ್ರದಾಯಿಕ ವಿವಾಹವನ್ನು ವಿವರಿಸುವ. ಈ ಸಾಂಪ್ರದಾಯಿಕ ವಿವಾಹ ಅಂತ ಬಂದ ಕೂಡಲೇ ಅದು ಸಾಂಪ್ರದಾಯಿಕವಾಗಿ ಅಂದರೆ ಒಂದು ರೀತಿ ನೀತಿ ಪದ್ಧತಿಯಿಂದ ಒಂದು ಒಳಗೊಂಡಿರುವಂಥದ್ದು. ಯಾವ ರೀತಿಯೆಲ್ಲ ರೀತಿ ನೀತಿಗಳೆಲ್ಲ ಇದೆ ಕ್ರೈಸ್ತರ ಒಂದು ಸಾಂಪ್ರದಾಯಿಕ ವಿವಾಹದಲ್ಲಿ ಅಂತ ನಾವು ನೋಡ್ಕೊಂಡು ಹೋಗುವ. ಸ್ಥಿರವಾಗಿ ಹಾಗೂ ನಿರಂತರವಾಗಿ ಪತಿ ಪತ್ನಿಯರಾಗಿ ದಂಪತಿಗಳು ಒಟ್ಟಿಗೆ ಜೀವಿಸುತ್ತಾರೆ. ಇನ್ನು ಈ ಒಂದು ನೂರ ಹದಿನಾಲ್ಕರ ಪರಿಚ್ಛೇದದ ಅಡಿಯಲ್ಲಿ ಕ್ರೈಸ್ತ ವಿವಾಹವನ್ನು ಮಾನ್ಯ ಮಾಡಲಾಗಿದೆ. ವಿವಾಹದ ಅಸ್ತಿತ್ವವನ್ನು ಕುರಿತು ಭಾವನೆ ಉದ್ಭವಕ್ಕೆ ಸಾಕಾಗುವಷ್ಟು ಆಧಾರವನ್ನು ಮಾಡದಿದ್ದಲ್ಲಿ ಕೇವಲ ಜೊತೆಯಾಗಿ ಬಾಳುತ್ತಿರುವುದರಿಂದಾಗಿ ಪತಿ ಪತ್ನಿಯರ ಅಂತಸ್ತನ್ನು ಕೊಡಲಾಗುವುದಿಲ್ಲ. ಇನ್ನು ಅವರಲ್ಲಿ ಯಾವ ಯಾವ ಉದ್ದೇಶ ಇದೆ? ವಿವಾಹಗಳು ಇಡಿಯಾಗಿ ಧಾರ್ಮಿಕವಾದವುಗಳಾಗಿವೆ. ಇಲ್ಲಿ ಒಬ್ಬ ಪುರೋಹಿತ ಮಾತ್ರವೇ ಅಂತಹವುಗಳನ್ನು ಮಾಡಬೇಕು. ಒಂದು ವಿವಾಹ ಸಾಂಪ್ರದಾಯಿಕವಾಗಿ ಯಾವುದೇ ಒಂದು ಧರ್ಮದಲ್ಲಿ ಸಾಂಪ್ರದಾಯಿಕವಾಗಿ ಒಂದು ವಿವಾಹ ಆಗ್ತಾ ಇದ್ದೀರಿ ಅಂತಾದರೆ ವಿವಾಹವನ್ನು ಮಾಡುವಂಥ ಒಬ್ಬ ಪುರೋಹಿತರು ಬೇಕೇ ಬೇಕು. ಈ ಸಾಂಪ್ರದಾಯಿಕವಾಗಿ ವಿವಾಹವನ್ನು ಮಾಡಲಿಕ್ಕೆ ಅವರಿಗೆಲ್ಲ ವಿ ರೀತಿ ನೀತಿಗಳು ಗೊತ್ತಿರಬೇಕು. ಯಾವ ಯಾವುದರ ನಂತರ ಯಾವ್ದು ಆಚರಣೆಯನ್ನು ಮಾಡಬೇಕು, ಯಾವ ರೀತಿಯ ಒಂದು ರೀತಿ ನೀತಿಗಳನ್ನು ಪಾಲಿಸಬೇಕು, ಅದನ್ನೆಲ್ಲ ಮಾಡಲಿಕ್ಕೆ ಒಬ್ಬರು ಪುರೋಹಿತರು ಬೇಕಲ್ವ? ಅದೇ ರೀತಿಯಲ್ಲಿ ಈ ಒಂದು ಕ್ರೈಸ್ತರ ವಿವಾಹದಲ್ಲಿ, ಸಾಂಪ್ರದಾಯಿಕ ವಿವಾಹದಲ್ಲಿ ಯಾರು ಬೇಕು? ಒಬ್ಬ ಪುರೋಹಿತರು ಅವಶ್ಯಕ. ವಿವಾಹಗಳು ಇಡಿಯಾಗಿ ಲೌಕಿಕವಾದವುಗಳಾಗಿವೆ. ಇಲ್ಲಿ ನಾಗರಿಕರ ಅಥವಾ ನೋಂದಣಿ ವಿವಾಹವನ್ನು ಸರ್ಕಾರವನ್ನು ಹಾಗೂ ಆಡಳಿತವನ್ನು ಪ್ರತಿನಿಧಿಸುವ ಒಬ್ಬ ವ್ಯಕ್ತಿ ನೆರವೇರಿಸಬಹುದು. ಇಲ್ಲಿ ಒಬ್ಬ ವ್ಯಕ್ತಿಯನ್ನು ನೆರವೇರಿಸುವಂಥವು ನೋಂದಣಿ ವಿವಾಹವನ್ನೆಲ್ಲ ನೋಂದಣಿ ಮಾಡಲಿಕ್ಕೆ ಒಬ್ಬ ವ್ಯಕ್ತಿ ಅವಶ್ಯಕ.
ಪರವಾನಿಗೆ ಹೊಂದಿರುವ ಒಬ್ಬ ಪಾದ್ರಿ ಅಥವಾ ಯಾವುದೇ ಸಾಮಾನ್ಯ ಮನುಷ್ಯನಿಂದ ಮಿಶ್ರ ಗುಣಲಕ್ಷಣಗಳನ್ನು ಹೊಂದಿರುವ ವಿವಾಹಗಳನ್ನು ವಿಧಿವತ್ತವಾಗಿ ಆಚರಿಸಬಹುದು. ಆದರೆ ಈ ಬಗೆಯ ಧಾರ್ಮಿಕ ಸನ್ನಿವೇಶಗಳಲ್ಲಿ ಅಥವಾ ಧಾರ್ಮಿಕ ಸನ್ನಿವೇಶವಿಲ್ಲದೆ ಆಚರಣೆಗಳನ್ನು ನೆರವೇರಿಸಲು ವಿನಾಯಿತಿಯನ್ನು ಕೊಡಲಾಗುತ್ತದೆ. ಹೀಗಾಗಿ ವಿವಾಹವು ಮಿಶ್ರ ಗುಣಲಕ್ಷಣಗಳನ್ನು ಕೂಡ ಹೊಂದಿದೆ. ಸಾಂಪ್ರದಾಯಿಕ ವಿವಾಹದಲ್ಲಿ ಮಿಶ್ರ ಗುಣಲಕ್ಷಣವನ್ನು ಕೂಡ ಹೊಂದಿರ್ತಾರೆ. ಒಂದು ಪರವಾನಿಗೆಯನ್ನು ಹೊಂದಿರುವಂತಹ ಒಂದು ಪಾದ್ರಿ ಈ ಒಂದು ವಿವಾಹವನ್ನು ನೆರವೇರಿಸಿ ಕೊಡುವಂಥದ್ದು. ಇನ್ನು ಸಾವಿರದ ಎಂಟುನೂರ ಎಪ್ಪತ್ತೆರಡರ ಭಾರತೀಯ ಕ್ರೈಸ್ತರ ವಿವಾಹದ ಕಾಯ್ದೆ, ಇದು ಈ ಸಾಂಪ್ರದಾಯಿಕ ವಿವಾಹದ ಅಡಿಯಲ್ಲಿ ಬರುವಂಥದ್ದು. ಆದರೆ ಕೆಲವು ಪ್ರಶ್ನೆ ಪತ್ರಿಕೆಗಳಲ್ಲಿ ಇದನ್ನು ಐದು ಮಾರ್ಕಿಗೆ ಕೇಳಿದ್ದಾರೆ. ಏನ ಏ ಯಾವ ರೀತಿ ಕೇಳ್ತಾರೆ ಅಂದರೆ, ಸಾವಿರದ ಎಂಟುನೂರ ಎಪ್ಪತ್ತೆರಡರ ಭಾರತೀಯ ಕ್ರೈಸ್ತ ವಿವಾಹದ ಕಾಯ್ದೆಯಲ್ಲಿರುವಂತಹ ನೀತಿಗಳನ್ನು ತಿಳಿಸಿ, ಅವುಗಳಲ್ಲಿ ಬರುವಂತಹ ಕರ್ತವ್ಯಗಳೇನು ಎಂಬುದನ್ನು ತಿಳಿಸಿ ಅಂತ ಬರ್ತದೆ. ಯಾವ ರೀತಿ ಅದರಲ್ಲಿ ಒಂದು ಕ್ರೈಸ್ತರ ವಿವಾಹ ಆಗಲಿಕ್ಕೆ, ಒಂದು ನೋಂದಾವಣಿ ಆಗಲಿಕ್ಕೆ ಅದಕ್ಕೆ ಅದರದೇ ಆದ ಒಂದು ಕೆಲವು ಷರತ್ತುಗಳಿದೆ. ಆ ಷರತ್ತುಗಳನ್ನು ಅವರು ಪಾಲಿಸಲೇಬೇಕು. ಏನು ಅಂತ ಹೇಳಿದರೆ, ವಿವಾಹಕ್ಕೆ ಅರ್ಹರಾಗಿರುವ ಕ್ರೈಸ್ತರ ವರ್ಗಗಳನ್ನು ಈ ಕಾಯ್ದೆ ನಿರ್ಧರಿಸ್ತದೆ. ಈ ಉದ್ದೇಶಕ್ಕೋಸ್ಕರ ಪರವಾನಗಿಯನ್ನು ನೀಡ್ತದೆ. ಕೇಂದ್ರ ಮತ್ತು ಪ್ರಾಂತೀಯ ಸರ್ಕಾರಗಳೊಂದಿಗೆ ಅಧಿಕಾರದ ಅಡಿಯಲ್ಲಿ ಒಬ್ಬ ನೋಂದಾವಣಿ ಅಧಿಕಾರಿಯನ್ನು ನೇಮಿಸಲಾಗ್ತದೆ. ಒಬ್ಬ ರಿಜಿಸ್ಟರ್ ಬೇಕು ನಮಗೆ. ಅಗತ್ಯವಿದ್ದರೆ ನ್ಯಾಯಾಧೀಶರು ಕೂಡ ಕರ್ತವ್ಯವನ್ನು ನೆರವೇರಿಸಬಹುದು, ಅಗತ್ಯ ಇದ್ದರೆ ಮಾತ್ರ. ಮೊದಲೆಂತ ಕ್ರೈಸ್ತ ಧರ್ಮದವರ ಅವಶ್ಯಕ. ವಿವಾಹಕ್ಕೆ ಅರ್ಹರಾಗಿರುವ ಕ್ರೈಸ್ತ ವರ್ಗಗಳು ಮೊದಲು ಆಯ್ಕೆ ಮಾಡುವಂಥದ್ದು. ಆಮೇಲೆ ಏನು ಅಂದರೆ ಒಬ್ಬ ರಿಜಿಸ್ಟರ್ ಬೇಕು, ಅಂದರೆ ಒಬ್ಬ ನೋಂದಾವಣೆ ಮಾಡಲಿಕ್ಕೆ ಅಧಿಕಾರಿ ಬೇಕು. ಅಗತ್ಯವಿದ್ದಾಗ ನ್ಯಾಯಾಧೀಶರು ಕೂಡ ಕರ್ತವ್ಯವನ್ನು ನೆರವೇರಿಸಬಹುದು. ಇದರ ಕೆಲವು ರೀತಿ ನೀತಿಗಳು, ನಿಯಮಗಳೇನೆಲ್ಲ ಏನು ನಾನೀಗ ಹೇಳ್ತಾ ಹೋಗ್ತೇನೆ. ಮೊದಲನೇದಾಗಿ, ಬೆಳಿಗ್ಗೆ ಏಳು ಗಂಟೆಯಿಂದ ಪ್ರಾರಂಭಗೊಂಡು ಸಾಯಂಕಾಲ ಏಳು ಗಂಟೆ ಒಳಗೆ ಯಾವುದೇ ಸಮಯದಲ್ಲಿ ವಿವಾಹವನ್ನು ವಿಧಿವತ್ತವಾಗಿ ಆಚರಿಸಬಹುದೆಂದು ಕಾಯ್ದೆಯು ಹತ್ತನೆಯ ವಿಧಿಯು ಘೋಷಿಸುತ್ತದೆ. ಇದು ಸಂವಿಧಾನದ ವಿಧಿಯ ಪ್ರಕಾರ ಏನೆಲ್ಲ ರೂಲ್ಸ್ ಇದೆ ಅಂತ ತಿಳಿಸುವಂಥದ್ದು. ಮೊದಲು ಅವನೇ ಅವ್ರು ಏನು ಹೇಳ್ತಾ ಇದ್ದಾರೆ ಅಂದರೆ, ಈ ಕ್ರಿಶ್ಚಿಯನ್ ವಿವಾಹದಲ್ಲಿ ಸಾಂಪ್ರದಾಯಿಕ ವಿವಾಹದಡಿಯಲ್ಲಿ ಹಾಗೆಯೇ ಸಾವಿರದ ಎಂಟುನೂರ ಐವತ್ತ ಸಾವಿರದ ಎಂಟುನೂರ ಎಪ್ಪತ್ತೆರಡರ ಭಾರತೀಯ ವಿವಾಹ ಕಾಯ್ದೆಯ ಪ್ರಕಾರ ಏಳು ಗಂಟೆಯಿಂದ ಬೆಳಿಗ್ಗೆ ಏಳು ಗಂಟೆಯಿಂದ ರಾತ್ರಿ ಏಳು ಗಂಟೆ ತನಕ ಸಮಯ ಇದೆ. ಆ ಸಮಯದಲ್ಲಿ ಯಾವಾಗ ಬೇಕಾದರೂ ಕೂಡ ಈ ವಿವಾಹದ ವಿಧಿಯನ್ನು ಆಚರಿಸಬಹುದು ಅಂತ ಹತ್ತನೇ ವಿಧಿಯಲ್ಲಿ ತಿಳಿಸುವಂಥದ್ದು. ಹತ್ತನೇ ವಿಧಿಯಿಂದ ಆರಂಭ ನೋಡಿ. ನೆಕ್ಸ್ಟ್ ಹನ್ನೊಂದನೇ ವಿಧಿ ಏನು ಹೇಳ್ತದೆ? ಚರ್ಚಿನಲ್ಲಿಯೇ ವಿವಾಹವು ವಿಧಿವತ್ತವಾಗಿ ನೆರವೇರಲು ಅವಕಾಶವು ಇರುವಂಥದ್ದು. ಹತ್ ಹತ್ತನೇ ವಿಧಿಯಲ್ಲಿ ಏನು ಹೇಳಿರುವಂಥದ್ದು? ಏಳು ಗಂಟೆಯಿಂದ ಬೆಳಿಗ್ಗೆ ಏಳು ಗಂಟೆಯಿಂದ ರಾತ್ರಿ ಏಳು ಗಂಟೆ ತನಕ ಯಾವ ಟೈಮಿನಲ್ಲಿ ಬೇಕಾದರೂ ಕೂಡ ವಿವಾಹ ಆಗ್ಬೋದು. ಅದಾದ ಮೇಲೆ ಹನ್ನೊಂದನೇ ವಿಧಿಯಲ್ಲಿ ಏನು ಹೇಳ್ತದೆ ಅಂದರೆ ಚರ್ಚಿನಲ್ಲಿ ವಿವಾಹ ಆಗಲಿಕ್ಕೆ ಅವಕಾಶ. ಹನ್ನೆರಡನೇ ವಿಧಿಯಲ್ಲಿ ಏನು ಹೇಳ್ತದೆ ಅಂದರೆ ವಧುವರ ವಧುವರರಲ್ಲಿ ಯಾರಾದರೂ ಒಬ್ಬರು ವಿವಾಹದ ವಿಚಾರವನ್ನು ಪುರೋಹಿತರಿಗೆ ತಿಳಿಸಲು ಹಾಗೂ ಅನುಸೂಚಿ ಸಂಖ್ಯೆ ಒಂದರಲ್ಲಿ ಅರ್ಜಿಯನ್ನು ಭರ್ತಿ ಮಾಡಲು ನೀಡಲು ಕಾಯ್ದೆಯು ಹನ್ನೆರಡನೇ ವಿಧಿ. ಇಲ್ಲಿ ಹನ್ನೆರಡನೇ ವಿಧಿ ಏನು ಹೇಳ್ತದೆ ಅಂದ್ರೆ, ವಧು ಅಥವಾ ವರ, ಹುಡುಗ ಅಥವಾ ಹುಡುಗಿ, ಮದುವೆ ಆಗುವಂತ ಹುಡುಗ ಅಥವಾ ಹುಡುಗಿ ಯಾರಾದ್ರೂ ಒಬ್ಬರು ಅದನ್ನು ಪುರೋಹಿತರಿಗೆ ತಿಳಿಸಬೇಕು ಮತ್ತು ಅವರು ಅರ್ಜಿಯನ್ನು ತುಂಬಬೇಕು ಅಂತ. ಈಗ ಒಂದೊಂದೇ ಯೋಚನೆ ಮಾಡ್ತಾ ಹೋಗಿ. ಹತ್ತನೇ ವಿಧಿಯಲ್ಲಿ ಬೆಳಿಗ್ಗೆ ಏಳು ಗಂಟೆಯಿಂದ ರಾತ್ರಿ ಏಳು ಗಂಟೆ ತನಕ ಯಾವಾಗ ಬೇಕಾದರೂ ವಿದ್ ವಿವಾಹದ ವಿಧಿಯನ್ನು ಆಚರಿಸಬಹುದು. ಹನ್ನ ಹನ್ನೊಂದನೇ ಕಾಯ್ದೆಯಲ್ಲಿ ಏನು ಹೇಳ್ತಾರೆ, ಚರ್ಚಿನಲ್ಲಿಯೇ ವಿವಾಹ ಆಗ್ಲಿಕ್ಕೆ ಅವಕಾಶ ಇದೆ. ಹನ್ನೆರಡನೇ ವಿಧಿಯಲ್ಲಿ ವಧು ಮತ್ತು ವರರಲ್ಲಿ ಯಾರಾದರೂ ಒಬ್ಬರು ಪುರೋಹಿತರಿಗೆ ಇದು ವಿಷಯವನ್ನು ತಿಳಿಸಬೇಕು ಮತ್ತು ಅರ್ಜಿಯನ್ನು ಭರ್ತಿ ಮಾಡಿ ಕೊಡಬೇಕು. ಹದಿಮೂರನೇ ವಿಧಿ ಏನು ಹೇಳ್ತದೆ ಅಂದ್ರೆ, ಈ ರೀತಿಯಾಗಿ ಒಂದು ಅವಕಾಶ ನೀಡಿದ ಮೇಲೆ ವಿವಾಹದ ಹಿಂದಿನ ಮೂರು ವಾರಗಳ ಪ್ರತಿ ಭಾನುವಾರ ಪ್ರಕಟಿಸಬೇಕು. ಏನ್ ಪ್ರಕಟಿಸಬೇಕು? ಹದಿಮೂರನೇ ವಿಧಿಯಲ್ಲಿ ಏನ್ ಹೇಳ್ತದೆ ಅಂತ, ಅವರ ಅರ್ಜಿಯನ್ನು ತುಂಬಿಸ್ತಾರಲ್ವಾ, ನಾವು ಈ ರೀತಿ ವಿವಾಹ ಆಗ್ತಾ ಇದ್ದೇನೆ, ಗಂಡು ಮತ್ತು ಹೆಣ್ಣಿನ ವಿಷಯವನ್ನೆಲ್ಲ ಹೇಳಿ ಯಾರಿಗೆ ಕೊಡುವಂಥದ್ದು, ಪುರೋಹಿತರಿಗೆ ಕೊಡುವಂಥದ್ದು. ಆ ಒಂದು ಮದುವೆ ಆಗುವಂತಹ ಮೂರು ಆದಿತ್ಯವಾರಗಳಿದೆಯಲ್ಲ, ಆ ಮೂರು ಆದಿತ್ಯವಾರಗಳು ಹಿಂದಿನ ಮದುವೆ ಆಗುವಂತಹ ಹಿಂದಿನ ಮೂರು ಆದಿತ್ಯವಾರಗಳು ಕೂಡ ಏನ್ ಮಾಡ್ಬೇಕು, ಚರ್ಚಿನಲ್ಲಿ ಪ್ರಕಟಿಸಬೇಕು ಅದನ್ನು. ಈಗ ನಾವು ಒಂದು ಫಲಕ ಅಂತ ಹಾಕಿರ್ತೇವೆ ಅಲ್ಲ, ನ್ಯೂ ನೋಟಿಸ್ ಬೋರ್ಡ್ ಅಂತೆಲ್ಲ ನೋಡಿರ್ತೇವಲ್ಲ, ಈ ನೋಟಿಸ್ ಬೋರ್ಡಲ್ಲಿ ಚರ್ಚಿನಲ್ಲಿ ಅವರು ಹಾಕ್ಬೇಕು ಏನು ಅಂತ, ಈ ರೀತಿ ವಿವಾಹ ಇದೆ ಅಂತ ಮೂರು ವಾರಗಳ ಭಾನುವಾರ ಪ್ರಕಟಿಸಬೇಕು. ಇನ್ನು ಹದಿನಾಲ್ಕನೇ ವಿಧಿಯಲ್ಲಿ ಏನ್ ಹೇಳ್ತದೆ, ಖಾಸಗಿ ಸ್ಥಳದಲ್ಲಿ ವಿವಾಹವು ಶಾಸ್ತ್ರೋಕ್ತವಾಗಿ ಜರುಗಲು ಅವಕಾಶವನ್ನು ಮಾಡಿಕೊಡ್ತದೆ, ರಿಜಿಸ್ಟರ್ಗೆ ಮಾತ್ರ ತಿಳಿಸ್ಬೇಕು. ಆ ರೀತಿ ಈಗ ಚರ್ಚಿನಲ್ಲೇ ವಿವಾಹ ಆಗ್ಬೇಕಂತ ಇಲ್ಲ. ಒಂದು ವೇಳೆ ಈಗ ಒಂದು ಖಾಸಗಿ ಸ್ಥಳದಲ್ಲಿ ಕೂಡ ಅವಳು ಅವರಿಗೆ ಇಷ್ಟ ಆಗುವಂತ ಒಂದು ಖಾಸಗಿ ಪ್ರದೇಶದಲ್ಲಿ ಕೂಡ ವಿವಾಹ ಆಗ್ಬೋದು, ಆದ್ರೆ ರಿಜಿಸ್ಟರಿಗೆ ತಿಳಿಸ್ಬೇಕು ಆಗುವುದನ್ನು. ಹದಿನೈದನೇ ವಿಧಿ ಏನ್ ಹೇಳ್ತದೆ, ಹುಡುಗ ಮತ್ತು ಹುಡುಗಿಯಲ್ಲಿ ಮದುವೆ ಆಗುವಂತ ಹುಡುಗ ಹುಡುಗಿಯಲ್ಲಿ ಯಾರಾದರೊಬ್ಬರು ಅಪ್ರಾಪ್ತರಾಗಿದ್ರೆ, ಅಂದ್ರೆ ಹದಿನೆಂಟು ವರ್ಷದಿಂದ ಕಡಿಮೆ ವಯಸ್ಸಿನವರಾಗಿದ್ರೆ ಅಥವಾ ಇಬ್ಬರೂ ಅಪ್ರಾಪ್ತರಾಗಿದ್ದಲ್ಲಿ ಇದನ್ನು ರಿಜಿಸ್ಟರ್ನ ಗಮನಕ್ಕೆ ತರಬೇಕು. ಗೊತ್ತಾಯ್ತಲ್ಲ? ರಿಜಿಸ್ಟರ್ ಅಂದ್ರೆ ಒಬ್ಬ ನೋಂದಾವಣಿ ಅಧಿಕಾರಿ ಅಗತ್ಯ. ಇಲ್ಲಿ ಮದುವೆ ಆಗ್ಲಿಕ್ಕೆ ನೋಂದಾವಣಿ ಅಧಿಕಾರಿ ಅಧಿಕ್ ಅಗತ್ಯವಾಗಿರುವಂಥದ್ದು. ಏನೇ ವಿಚಾರ ಇದ್ರೂ ಅವನಿಗೆ ತಿಳಿಸ್ಬೇಕು. ಒಂದೊಳ್ಳೆ ಒಂದೊಮ್ಮೆ ಈಗ ಗಂಡು ಅಥವಾ ಹೆಣ್ಣಿನಲ್ಲಿ ಅಪ್ರಾಪ್ತರಿದ್ರೆ ಅಥವಾ ಇಬ್ರು ಕೂಡ ಅಪ್ರಾಪ್ತರಾಗಿದ್ರೆ, ಅಂದ್ರೆ ಮದುವೆಯ ವಯಸ್ಸಿಗೆ ಬಾರದಿದ್ರೆ, ಅವಾಗ ನಾವೇನ್ ಮಾಡ್ಬೇಕು, ನೋಂದಾವಣಿಗೆ ಅಧಿಕಾರಿಗೆ ಅಂದ್ರೆ ರಿಜಿಸ್ಟರ್ ವ್ಯಕ್ತಿಗೆ ಇದಾನಲ್ಲ ಅದನ್ನು ತಿಳಿಸ್ಬೇಕು. ಹದಿನಾರನೇ ವಿಧಿಯಲ್ಲಿ ಏನ್ ಹೇಳ್ತಾರೆ, ಈ ರೀತಿಯಾಗಿ ಅಪ್ರಾಪ್ತರಾಗಿದ್ರೆ ಗಂಡು ಮತ್ತು ಹೆಣ್ಣು ಮದುವೆಯಾಗುವಂತಹ ಗಂಡು ಮತ್ತು ಹೆಣ್ಣು ಇಬ್ಬರೂ ಕೂಡ ಅಪ್ರಾಪ್ತರಾಗಿದ್ರೆ ಜನ್ಮದಾತರ ಸಮ್ಮತಿ ಅವ ಅತ್ಯವಶ್ಯಕ. ಅಂದ್ರೆ ತಂದೆ ತಾಯಿಯವರ ಅವರ ಮದುವೆ ಆಗುವಂತಹವರ ತಂದೆ ತಾಯಿಯರ ಸಮ್ಮತಿ ಅವಶ್ಯಕವಾಗಿರದೆ ಅಂತ ಹೇಳುವಂಥದ್ದು. ಇನ್ನು ಇನ್ನು ಕೆಲವು ಅದರಲ್ಲಿರುವಂತಹ ನಿಯಮಗಳನ್ನು ನೋಡಿದ್ರೆ, ವಿವಾಹದ ಸಮಯದಲ್ಲಿ ಹುಡುಗ ಹುಡುಗಿಯ ವಯಸ್ಸು ಹದಿನ ಹುಡುಗಿಗೆ ಹದಿನಾರು ಇರಬೇಕು, ಹದಿನಾರು ಮತ್ತು ಹದಿಮೂರು ವರ್ಷಗಳಿಗಿಂತಲೂ ಹೆಚ್ಚಿರಬೇಕು ಅಂತ ಹೇಳುವಂಥದ್ದು. ಹುಡುಗ ಮತ್ತು ಹುಡುಗಿಯ ವಯಸ್ಸು ಹುಡುಗಿಗೆ ಹದಿಮೂರು ವರ್ಷಕ್ಕಿಂತಲೂ ಹೆಚ್ಚಿರಬೇಕು, ಹುಡುಗನಿಗೆ ಹದಿನಾರು ವರ್ಷಕ್ಕಿಂತ ಹೆಚ್ಚಿರಬೇಕು. ವಿವಾಹದ ಸಮಯದಲ್ಲಿ ಪತಿ ಪತ್ನಿಯರು ಜೀವಂತವಿರುವಾಗ ಬೇರೆ ಪತಿ ಪತ್ನಿ ಇರಬಾರದು. ಇದರಿಂದಾಗಿ ದ್ವಿವಿವಾಹವು ಸಂಭವಿಸುವುದಿಲ್ಲ. ಕ್ರೈಸ್ತರ ವಿವಾಹ ಪದ್ಧತಿಯಲ್ಲಿ ದ್ವಿವಿವಾಹ ಸಂ ಇಲ್ಲಿ ಸಂಭವಿಸುವುದಿಲ್ಲ. ವಿವಾಹಕ್ಕೆ ಇಬ್ಬರು ಸಾಕ್ಷಿದಾರರ ಅವಶ್ಯಕ. ಇಲ್ಲಿ ರಿಜಿಸ್ಟರ್ ನೋಂದಾವಣಿ ಅಧಿಕಾರಿಯಲ್ಲಿ ಸಹಿ ಮಾಡಲಿಕ್ಕೆ ಇರ್ತದೆ. ಅವಾಗ ಎರಡು ಜನ ಸಾಕ್ಷಿದಾರರು ಬೇಕೇ ಬೇಕು. ಸಂಬಂಧಪಟ್ಟ ವಧುವರರು ಪ್ರಮಾಣವನ್ನು ಕೂಡ ಮಾಡಬೇಕು. ಇದಿಷ್ಟು ನಿಯಮವನ್ನು ನೀವು ಇದಕ್ಕೆ ಬರೀಲೇಬೇಕು ಐದು ಮಾರ್ಕಿಗೆ. ಸಾವಿರದ ಎಂಟುನೂರ ಎಪ್ಪತ್ತೆರಡರ ಭಾರತೀಯ ಕ್ರೈಸ್ತ ವಿವಾಹ ಕಾಯ್ದೆಯ ಬಗ್ಗೆ ತಿಳಿಸಿ ಅಂತ ಕೇಳಿದಾಗ ನಾವು ಈ ನಿಯಮಗಳನ್ನು ಬರಿಬೇಕು. ಇದು ಯಾವುದರೊಳಗೆ ಬರ್ತದೆ ಅಂದರೆ ಸಾಂಪ್ರದಾಯಿಕ ವಿವಾಹವನ್ನು ಮಾಡುವಾಗ ಇದೆಲ್ಲ ಕೂಡ ಇದರಲ್ಲಿ ಬರುವಂಥದ್ದು. ಇವಾಗ ನಿಮಗೆ ಗೊತ್ತಾಯಿತು ಕ್ರೈಸ್ತ ವಿವಾಹದ ಬಗೆಗಳು ಮತ್ತು ನಿಯಮಗಳು. ಕ್ರೈಸ್ತರ ಬಗೆಗಳು ಒಟ್ಟು ಮೂರಿರುವಂಥದ್ದು: ಮಿಶ್ರ ವಿವಾಹ, ಗೌಪ್ಯ ವಿವಾಹ, ಹಾಗೆಯೇ ಸಾಂಪ್ರದಾಯಿಕ ವಿವಾಹ. ಇನ್ನು ಸಾಂಪ್ರದಾಯಿಕ ವಿವಾಹದಲ್ಲಿ ಕೆಲವು ರೀತಿ ನೀತಿಗಳು, ಅದನ್ನು ನೀವು ಕಲಿತುಕೊಳ್ಬೇಕು. ಹಾಗೆಯೇ ಸಾವಿರದ ಎಂಟುನೂರ ಎಪ್ಪತ್ತೆರಡರ ಭಾರತೀಯ ಕ್ರೈಸ್ತ ವಿವಾಹದ ಕಾಯ್ದೆಯ ನಿಯಮಗಳೇನು ಅಂತ ಹೇಳಿದಾಗ ನಾವು ಈ ಎಲ್ಲ ಒಂದು ನಿಯಮವನ್ನು ಬರೀಬೇಕು. ಯಾ ಎಲ್ಲಿಂದ ಸಂ ವಿಧಿ ಆರಂಭ ಆಗ್ತದೆ ಅಂದರೆ ಹತ್ತನೇ ವಿಧಿಯಿಂದ ಆರಂಭ ಆಗ್ತದೆ. ನೀವು ನೆನಪಲ್ಲಿ ಇಟ್ಕೊಳ್ಬೇಕು. ಹತ್ತನೇ ವಿಧಿಯಲ್ಲಿ ಏನು ಹೇಳ್ತದೆ, ಹನ್ನೊಂದನೇ ವಿಧಿ ಏನು ಹೇಳ್ತದೆ, ಹನ್ನೆರಡನೇ ವಿಧಿ ಏನು ಹೇಳ್ತದೆ, ಹದಿಮೂರನೇ ವಿಧಿ ಏನು ಹೇಳ್ತದೆ, ಹದಿನಾಲ್ಕು, ಹದಿನೈದು, ಹದಿನಾರು ತನಕ ಇದೆ. ಹದಿನಾರನೇ ವಿಧಿ ಏನು ಹೇಳ್ತದೆ, ಹಾಗೆ ನಂತರ ಉಳಿದಂಥ ನಿಯಮಗಳು ಕೂಡ ಇದೆ. ಇದನ್ನೆಲ್ಲ ಕೂಡ ನೀವು ಬರಿಬೇಕಾಗ್ತದೆ. ಇದು ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂಥ ಪ್ರಶ್ನೆ. ಇದನ್ನು ನೀವು ಬಿಡಬಾರ್ದು, ಇದನ್ನು ಓದಿ ಇಡಬೇಕು. ಯಾಕಂದರೆ ನಾವು ಎಲ್ಲ ಪ್ರಶ್ನೋತ್ತರಗಳನ್ನು ಕಲಿಯಕ್ಕೆ ಸಾಧ್ಯವಾಗುವುದಿಲ್ಲ, ಆದರೆ ತುಂಬಾನೇ ಮುಖ್ಯವಾಗಿರುವಂತಹ ಪ್ರಶ್ನೆಗಳನ್ನು ನಾವು ಓದಲೇಬೇಕು, ಅಥವಾ ಪಾಯಿಂಟ್ಸ್ ಆದರೂ ಸ್ವಲ್ಪ ಸ್ವಲ್ಪ ನೆನಪಲ್ಲಿ ಇಟ್ಕೊಳ್ಬೇಕು. ಅವಾಗ ಏನಾಗ್ತದೆ ಅಂದರೆ ಅವರು ಅದನ್ನು ಐದು ಮಾರ್ಕಿಗೆ ಕೂಡ ಬರೆದು ಕೊಟ್ಟರೆ ಕೂಡ ನಮಗೆ ಬರೀಲಿಕ್ಕಾಗ್ತದೆ, ಹತ್ತು ಮಾರ್ಕಿಗೆ ಕೊಟ್ ಕೊಟ್ಟರು ಕೂಡ ಬರೀಲಿಕ್ಕಾಗ್ತದೆ, ಹಾಗೆಯೇ ಹದಿನೈದು ಮಾರ್ಕಿಗೆ ಕೊಟ್ಟರು ಕೂಡ ಬರೀಲಿಕ್ಕಾಗ್ತದೆ. ನಾವೇನು ಮಾಡಬೇಕು ಅಂದರೆ ಐದು ಮಾರ್ಕಿಗೆ ಆದರೆ ಸ್ವಲ್ಪ ಶಾರ್ಟಾಗಿ ಸಣ್ಣದಾಗಿ ಒಂದು ಒಂದೂವರೆ ಪೇಜ್ನಷ್ಟು ಬರೆದ್ರೆ, ಹತ್ತು ಮಾರ್ಕಿಗೆ ಕೊಟ್ಟರೆ ಎರಡು ಅದರಿಂದ ಮೂರು ಪೇಜ್ನಷ್ಟು, ಹಾಗೆ ಹದಿನೈದು ಮಾರ್ಕಿಗೆ ಬಂದಿದ್ದರೆ ಆವಾಗ ನಾವು ನಾಲ್ಕು ಪೇಜ್ಗಳಷ್ಟು ಬರಿತಾ ಹೋಗಬೇಕು. ಯಾವುದಕ್ಕೂ ನೀವು ಪ್ರಶ್ನೋತ್ತರವನ್ನು ಬರೆಯುವಾಗ ಏನು ಮಾಡಿ ಅಂದರೆ ಮೊದಲಿಗೆ ಸ್ವಲ್ಪ ವಿವರಣೆಯನ್ನು ಕೊಡಿ. ಅದಾದ ನಂತರ ನಿಮಗೆ ಯಾವುದೆಲ್ಲ ಪಾಯಿಂಟ್ಸ್ ನೆನಪಿದೆ ಆ ಪಾಯಿಂಟ್ಸನ್ನೆಲ್ಲ ಉದ್ದಕ್ಕೆ ಬರ್ಕೊಂಡು ಹೋಗಿ. ಅದಾದ ನಂತರ ನೀವು ಬರೆದಂತಹ ಪಾಯಿಂಟ್ಸನ್ನು ವಿವರಿಸ್ತಾ ಹೋಗಿ, ಆ ಪಾಯಿಂಟ್ಸನ್ನು ವಿವರಿಸ್ತಾ ಹೋಗಿ. ಸಮಯವನ್ನು ನೋಡಿಕೊಳ್ಳಿ. ಪರೀಕ್ಷೆಯ ಸಮಯದಲ್ಲಿ ಆ ಪರೀಕ್ಷೆಯ ಸಮಯವನ್ನು ನಿಗದಿ ಮಾಡಿಕೊಂಡು ಆ ಒಂದು ಪ್ರಶ್ನೆಗೆ ಉತ್ತರವನ್ನು ವಿವರಿಸ್ತಾ ವಿವರಿಸ್ತಾ ಹೋದರೆ ಆಯಿತು.
ಇವಿಷ್ಟು ಕ್ರೈಸ್ತರ ವಿವಾಹದ ಬಗೆಗಳು, ಕ್ರೈಸ್ತರಲ್ಲಿನ ವಿವಾಹಗಳಲ್ಲಿ ಹೇಳುವಂಥದ್ದು. ನನ್ನ ವಿಡಿಯೋಸ್ ಎಲ್ಲ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.